ಕಾಣಿಸ್ತಾ ಇದ್ದೀರಾ? ನೀವು ಕಾಣಿಸ್ತಾ ಇದ್ದೀರಾ? ಇದಕ್ಕೆ ಸ್ವಲ್ಪ ಈ ಸ್ಟಿಕ್ಕರ್ಗೊಂದು ಇಟ್ಕೊಳ್ಳೋಣ ಕುಂಕುಮ. ನೋಡಿ ಸಖತ್ ಆಡಿಸ್ತಾರೆ. ಹಿಂದೆ ಎಲ್ಲ ಮುಗೀತಲ್ಲ ಅಣ್ಣ? ಹಿಂದೆ ಎಲ್ಲ ಮುಗೀತಲ್ಲ? ಹಾಂ, ಓಕೆ ಓಕೆ.
ನಮ್ಮ ಮತ ಎಲ್ಲದಕ್ಕೆ
ಹಸ್ತಕ್ಕೂ ಇಲ್ಲ, ಯಾಕಂದ್ರೆ ನಾವು ಓಟ್ ಹಾಕೋದನ್ನ ಇಲ್ಲಿರ್ತೀವಿ, ಎಲ್ಲ ಹಾಕ್ತೀವಿ ಹಸ್ತಕ್ಕ.
ನಮ್ಮ ಮತ ಮಂಜುನಾಥ ಸ್ವಾಮಿಗೆ.
ಅಲ್ಲ, ಯೋರ್ ಎಲ್ ಫ್ಯಾಮ್, ಜೈ ಶ್ರೀರಾಮ್. ಸಿದ್ದಿಕ ಅವ್ವ ಬಟ್ಟೆಗಳು ತೊಗೊಬೇಕು, ಯಾಕಪ್ಪ ಅಂದರೆ ದರ್ಶನಕ್ಕೆ ಹೋಗೋಣ ಅಂತ. ಸೊ ಇದೇ ಅಂಗಡಿಯಾಗ ಪಂಚೆ ಮತ್ತು ಶಾಲುಗಳು ತಗೊಂಡಿದ್ದಾಯ್ತು. ನಮ್ಮ ಹುಡುಗ. ನಾನಿವಾಗ ನದಿಗೆ ಹೋಗ್ತಾ ಇದ್ದೀನಿ. ನೀರೇ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಇನ್ನು ಇರೋದಾಗೆ ಜೈ ಅನ್ಸ್ಬೇಕು. ಸ್ನಾನಗಳು ಮಾಡೋಣ, ದೇವಸ್ಥಾನಕ್ಕೆ ಹೋಗೋಣ, ಮಿಕ್ಕಿದ್ದೆಲ್ಲ ಸ್ನಾನಗಳಾದ್ಮೇಲೆ ಮಾತಾಡೋಣ. ಲೇಟ್ ಆಗ್ಬಿಟ್ಟದೆ, ಕತ್ಲಾಗ್ಬಿಟ್ಟದೆ, ಪ್ಲಸ್ ಜನ ಇಲ್ಲ, ಅದಕ್ಕೆ ಖುಷಿ, ಆರಾಮಾಗಿ ಹೋಗ್ಬೋದು. ಇದಕ್ಕೆ ಸ್ನಾನ ಗೀನ ಮಾಡ್ಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ. ಏನು ಜನ ಇಲ್ಲ ಇವತ್ತು, ಎಲೆಕ್ಷನ್ ಬೇರೆ ಅದೇ. ಹೌದು, ನಿಂದ ಎಲೆಕ್ಷನ್ ಓಟ್ ಏನಾಯ್ತಪ್ಪ ಮರಿ?
ನಮ್ಮ ಮತ ಎಲ್ಲದಕ್ಕೆ
ಹಸ್ತಕ್ಕೂ ಇಲ್ಲ, ಯಾಕಂದ್ರೆ ನಾವು ಓಟ್ ಹಾಕೋದನ್ನ ಇಲ್ಲಿರ್ತೀವಿ, ಎಲ್ಲ ಹಾಕ್ತೀವಿ ಹಸ್ತಕ್ಕ.
ನಮ್ಮ ಮತ ಮಂಜುನಾಥ ಸ್ವಾಮಿಗೆ.
ಅಲ್ಲ, ಮಂಜುನಾಥ ಸ್ವಾಮಿ ಗ್ರಾಮಾಂತರ ಕ್ಷೇತ್ರ, ಆ ಆ ಮಂಜುನಾಥ ಅಲ್ಲಪ್ಪ, ಇಲ್ಲಿ ಈ ಮಂಜುನಾಥ ಕ್ಷೇತ್ರಕ್ಕೆ ಈ ಸತಿ ನಾವು ನೋಟ ಅನ್ಕೊಂಡು ಸುಮ್ಮನೆ ಬಂದ್ಬಿಟ್ಟಿದೀವಿ, ಬೇಡ ಪಾಲಿಟಿಕ್ಸ್ ಬೇಡ.
ಪ್ರದೀಪ್ ಈಶ್ವರ್ ಅವ್ರನ್ನ ತೋರಿಸಿ ಸ್ವಲ್ಪ.
ಏ ಸರ್, ಪ್ರದೀಪ್ ಪ್ರದೀಪ್ ಈಶ್ವರಲ್ಲ ಸುಮ್ಮನೆ. ಹೌದು, ನಿಂದೇನು ಓಟ್ ಏನಾಯ್ತಪ್ಪ ಇವತ್ತು?
ಪ್ರದೀಪ್ ಈಶ್ವರ್ ಅವ್ರು ಇವರು.
ನಮ್ದು ಹೋಯ್ತು ದೇವ್ರ ಲೆಕ್ಕ ನೋಡು, ಅದಕ್ಕೆ ಮಂಜುನಾಥ ಸ್ವಾಮಿ ಹತ್ರ ಬಂದಿರೋದು.
ದೇವ್ರ ಲೆಕ್ಕ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ಜನ ಒಂದ್ ಮಧ್ಯಾಹ್ನ ಬಂದಾಗ ಇರ್ಲಿಲ್ಲಪ್ಪ, ಇವಾಗ ನೋಡಿ ಎಷ್ಟು ಜನ ಆಗ್ಬಿಟ್ಟವ್ರೆ.
ಕ್ಯೂ ಎಲ್ಲ ಜನ ಇಲ್ಲ.
ಇದಕ್ಕೆ ಹಂಗೆ ಸ್ವಲ್ಪ ಸ್ಪ್ರಿಂಕ್ಲರ್ ಹಾಕ್ಬಿಟ್ಟು ನೀರು ಬರೋ ಥರ ಮಾಡೋಕಿತ್ತು. ಎತ್ಕೊಡ್ಬೇಕಣ್ಣ ಇರು. ಓಕೆ,
ಜನ ಸೇವೆನೇ ದೇವರ ಸೇವೆ.
ಅಲ್ಲಲ್ಲಿ ಜನ ಸೇವೆ, ಜನಾರ್ದನ ಸೇವೆ.
ಎರಡು ಒಂದೇ ಬರ್ರಿ. ಅವಾಗ ಅವಾಗ ಬೇರೆ ಯೂಸ್ ಮಾಡ್ಬೇಕು, ಒಂದೇ ಯೂಸ್ ಮಾಡಿ ಬೇಜಾರಾಗ್ಬಿಟ್ಟೈತಿ.
ಹೆಂಗೆ ನಾರ್ಮಲ್ ಹೋಗ್ಬಿಡೋಣ, ಸ್ಪೆಷಲ್ಗೆ ಹೋಗೋಣ? ನೂರು ರೂಪಾಯಿ ಕೊಟ್ಟು
ನೋಡೋಣ ಜನ.
ಜನ ಹೆಂಗೋರು ಅದ್ರ ಮೇಲೆ ಡಿಪೆಂಡು.
ಹಾ
ಇಲ್ಲ, ಓಹೋ ಖಾಲಿ ಅದೇ ಬಿಡು, ಬರ್ರಿ ಹಂಗಾರೆ ಹೋಗೋಣ, ಖಾಲಿ ಅದೇ.
ಎಲೆಕ್ಷನ್ಗೋಸ್ಕರ ಪ್ರಚಾರ ಮಾಡ್ತಾ ಇರೋದನ್ನ ಇಲ್ಲಿ ಹುಡುಗ ಫೋಟೋ ತಕ್ಕೊಂಡಿಲ್ಲ ಈಗ ಪಾಪ,
ಎಲ್ಲಿ ಅವ್ನು ಯಾರು ಪಾಂಪ್ಲೆಟ್ ತೊಗೊಂಬಂದು ಫೋಟೋ ಇಟ್ಕೊಂತವ್ನು?
ನೋಡಿಲ್ಲ.
ಯಾರು ಕ್ಯಾಂಡಿಡೇಟ್ದು? ಯಾರ್ದು?
ರಕ್ಷಾರಾಮಯ್ಯ, ಚಿಕ್ಕಬಳ್ಳಾಪುರ.
ರಕ್ಷಾರಾಮಯ್ಯ. ಯಾವ್ದ್ರದ್ದು? ಚಿಕ್ಕಬಳ್ಳಾಪುರದ್ದು. ಓಹೋ, ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್ ಅವ್ರ ತಮ್ಮನು ರಕ್ಷಾರಾಮಯ್ಯ.
ಓಹೋ, ಚಿಕ್ಕಬಳ್ಳಾಪುರದವ್ರು ನಿಂದೆ ಗೆಲ್ಲಿಸ್ತಾ ಇದ್ದಾರೆ.
ಏ ಅಲ್ಲ, ಅವ್ರು ಬೇರೆ ಇವ್ರು ಬೇರೆ ಅಲ್ಲ.
ಎಂ ಎಸ್ ರಾಮಯ್ಯ ಅವರ ಮೊಮ್ಮಗ ರಕ್ಷಾರಾಮಯ್ಯ.
ಯಾರಾದ್ರೇನಪ್ಪ, ಹೋ ಇಲ್ಲಿ ರಥ ಇಲ್ಲೇ ಅದಲ್ಲಪ್ಪ.
ಅಯ್ಯೋ,
ಏ ಯಾವತ್ತ ರಥ ಬಂದಿದ್ದು? ರಥ ನಡೆದು ಮುಗಿದೋಗದಪ್ಪ ಅವು. ನಾವು ಲೇಟಾಗಿ ಬಂದಿದ್ದೀವಿ.
ಬ್ರಾ ಇವು ಮ್ಯಾಗ್ ವೀಲ್ಸ್ ಅಲ್ಲ, ಇವು ಕಲ್ಲು ವೀಲ್ಸ್, ಕಲ್ಲುಗಳಿದ್ವು ಅಲ್ಲಪ್ಪ, ವುಡ್ಡು ವುಡ್ಡು ಮೆಟಲ್ ಎರಡು ಹೊಸದೆಲ್ಲ ಮಸ್ತಾಗದ ನೋಡ್ರಿ, ಎಷ್ಟು ದೊಡ್ಡದಾಗದ. ಈಗ ಬರ್ರಿ ಕ್ಯೂಗೆ ಹೋಗಮ್ಮ, ನಾರ್ಮಲ್ ಕ್ಯೂ ಇವತ್ತು. ಲಾಸ್ಟ್ ಒಂದು ನಾಲ್ಕಿತ ಬಂದಾಗೂ ಒಂದು ಎರಡು ಸತಿ ಸ್ಪೆಷಲ್ ಹೋಗಿದ್ದು, ಎರಡು ಸತಿ ವಿ ಐ ಪಿ ಎಂಟ್ರಿ ಅಂತ ಸ್ಕ್ಯಾಮ್ ಮಾಡಿ ಹೋಗಿದ್ದು. ಈ ಸತಿ ಶಿಸ್ತಾಗಿ ನಾರ್ಮಲ್ಗೆ ಹೋಗ್ತಾ ಇದೀವಿ. ಲಾಸ್ಟ್ ನಮ್ಮ ದರ್ಶನ ಮುಗೀತು. ಹೆವಿ ಶೆಕೆ ಒಳಗಡೆ, ಎ ಸಿ ಗಿ ಸಿ ಹಾಕಿದ್ರೆ ಚೆನ್ನಾಗಿರ್ತದೆ ತಿರುಪತಿ ಥರ, ಬಟ್ ಏನು ಮಾಡೋಕ್ಕಾಗಲ್ಲ. ಈಗ ಇಲ್ಲಿ ಆನೆಗಳವೆ, ಆನೆಗಳು ನೋಡ್ಕೊಂಬರಂ ಬರ್ರಿ. ಆನೆಗಳು ನೋಡ್ರಿ ಇಲ್ಲವೆ, ಏನೇನು ಹೆಸರು ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಆ ಚಿಕ್ಕದು ಯಾವುದೋ ಆನೆ ಹೆಸರು ಕ್ಯೂಟ್ ಆಗದೆ ನೋಡಿದ್ದೀನಿ, ಚಿಕ್ಕ ಆನೆ ನೋಡ್ರಿ. ಅಲ್ಲದೆ ದೊಡ್ಡ ಆನೆ ನೋಡ್ರಿ, ಸಖತ್ ಆಡಿಸ್ತದೆ. ವಾವ್, <laughs> ಪ್ರಸಾದ ಎಷ್ಟು ಬಂದವೆ ಟೋಟಲು?
ಐದೆ.
ಐದೇನಾ?
ಯಾವ ಪರ್ಫೆಕ್ಟ್ ಅದ್ರಲ್ಲಿ.
ಹ್ಞೂ ಬಾಬಾ ಅವ್ನು ಇದ್ದಾನ ಪಾಪ, ಫೋಟೋ ಹಿಡಿದಾನ. ಪ್ರಸಾದಕ್ಕೆ ಬಂದಿದ್ದೀವಿ. ಏನಂತೀರ, ಕ್ಯೂ ಆಗಿ ಕುತ್ಕೊಳ್ಳೋದು ಅಷ್ಟೇ. ಕುತ್ಕೊಳ್ರಿ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ. ಹಾಂ ಬಾ ಬಾ ಬಾ. ಹ್ಞೂ ಬ್ರೋ. ಇಲ್ಲ ಬ್ರೋ, ಅಕ್ಕ ಬರ್ತದೆ. ನಗ್ರಿ, ನೀವು ಕಾಣಿಸ್ತಾ ಇದ್ದೀರಾ, ನೀವು ಕಾಣಿಸ್ತಾ ಇದ್ದೀರಾ. ಹಾ ನೋಡ್ರಿ, ಬಂದಿರ್ತದೆ ಅದು. ಇಲ್ಲಿ ಏನೋ ಡಾಟ್ ಅದಲ್ಲ, ಇಲ್ಲಾಂದ್ರೆ ಕಾಣ.
ಇದು ಕಪ್ಪದೊಂದು ಚುಕ್ಕು ಆಗ್ಬಿಟ್ಟಿದೆ, ಅದು ತೆಗಿಯಕ್ ಆಗ್ತಾ ಇಲ್ಲ.
ಹಾ ಅದು ಬರ್ತದೆ. ಇವಾಗ ನೋಡು, ಬಂದ ನೀವೆಲ್ಲ ಕಾಣಿಸ್ತೀರಿ ನೋಡಿ ನೀವು.
ಹಾ.
<laughs> ನೋಡ್ರಿ ಪಾಪ, ಯಾವ್ದೋ ಒಂದು ಇರೋದ್ರಲ್ಲಿ ಖುಷಿ ಇರ್ಬೇಕಷ್ಟೇ. ನೋಡವ್ರು ಚಿಕ್ಕ ಕ್ಯಾಮ್ರದಲ್ಲೇ ಖುಷಿ ಆಗೋದು. ಅಕ್ಕನ್ ಅಕ್ಕನ್ ಗುಡ್ ಮಾರ್ನಿಂಗ್. ನಿನ್ನೆ ನೈಟ್ ದರ್ಶನ ಗಿರ್ಶನ ಮಾಡ್ಕೊಂಡು ಡೈರೆಕ್ಟಾಗಿ ಬಂದು ಮಲ್ಕೊಂಬಿಟ್ಟೆ. ಒಳ್ಳೆ ನಿದ್ದೆ. A C room, A C room ಇಲ್ಲ ಅಂದಿದ್ರೆ ನಿದ್ದೆ ಅನ್ನೋದೇ ಬರ್ತಾ ಇಲ್ಲ ಅನ್ಕೊಳ್ರಿ ಪಕ್ಕ. ಈಗ ಗಾಡಿ ವಾಶಿಗೆ ತಂದಿದ್ದೀನಿ. ಧರ್ಮಸ್ಥಳಕ್ಕೆ ಬಂದಿದ್ದೀನಿ, ಪೂಜೆ ಮಾಡಿಸಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಹೊಸ ಗಾಡಿ ಲಾಸ್ಟ್ ಟೈಮ್ ಆ ಗಾಡಿ ಮಾಡ್ಸೋಕ್ಕಾಗಿಲ್ಲ. ಧರ್ಮಸ್ಥಳ ಬಂದು ದೇವಸ್ಥಾನ ಎಲ್ಲ ನೋಡ್ಕೊಂಡು ಹೋದೆ, ಬಟ್ ಪೂಜೆ ಮಾಡ್ಸೋಕೆ ಟೈಮ್ ಇರಲಿಲ್ಲ. ಈ ಟೈಮ್ ಹೆಂಗು ಇನ್ನು ಹನ್ನೊಂದುವರೆಗೆ, ಹತ್ತುವರೆ ಹನ್ನೊಂದು ಗಂಟೆಗೆ ನಮ್ಮ ಮುಹೂರ್ತ. ಈಗ ಟೈಮ್ ಏಳು ಗಂಟೆ ಆಗದೆ. ವಾಷಿಂಗ್ ಮಾಡ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಒಂದೇ ಸತಿ ಪೂಜೆ ಮಾಡಿಸ್ಬಿಟ್ಟು ಮುಹೂರ್ತ ಮುಗಿಸ್ಕೊಂಡ್ರೆ ಆಯಿತು. ಅಲ್ಲೊಂದು ಪಕ್ಕದಲ್ಲೇ ಇತ್ತು, ಅಲ್ಲಿ ಮಾಡಲ್ಲ ಅಂದರು. ಏನು ನೀವು ನಿನ್ನೆನೇ ಬಂದ್ರಲ್ವಾ, ನಿನ್ನೆ ಮಾಡಿಸ್ಬೇಕಿತ್ತಲ್ವಾ ನನಗೆ ರೂಲ್ಸ್ ಹೇಳ್ತಾವನು. ಡೈ ಹೋಗ್ಯ ಅಂದ್ಕೊಂಡು ಇಲ್ಲಿ ಕೆತ್ಕೊಂಬಂದೆ. ಆ್ಯಂಡ್ ಒಂದು ಬೀಡಿ ಹೊಡಿತಾ ಇದ್ದೀನಿ, ಬೀಡಿ ಎತ್ತು ಬಿಸಾಕಿ ಗಾಡಿ ಸ್ಟಾರ್ಟ್ ಮಾಡ್ದೆ ಆಗಲೇ ವಾಷಿಂಗು.
ವಾಷಿಂಗ್ ಆಗಲಿ, ಆಮೇಲೆ ಸಿಗೋಣ. ಏನಂತೀರಾ, ನಿನ್ನೆ ದರ್ಶನಕ್ಕೆ ಹೋದಾಗ ಅಲ್ಲಿರೋರಿಗೆ ಕೇಳಿದೆ ನಾನು, ಇದು ಬರೀ ಕಾರ್ಗಳೇನೋ ಮಾಡೋದು, ಕಮರ್ಷಿಯಲ್ ಗಾಡಿ ಮಾಡ್ತಾ ಇಲ್ಲ ಅಂತ. ಟೆನ್ ಟೆನ್ ವೀಲ್ ಗಾಡಿಗಳು ತಗೊಂಡು ಪೂಜೆ ಮಾಡ್ಸೋ ತಗೊಂಬೋಗಪ್ಪ ಅಂದರು. ಏನೋ ಡೈರೆಕ್ಟಾಗಿ ವಾಷಿಂಗ್ ಮಾಡ್ಕೊಂಡು ಪೂಜೆಗೆ. ಹಿಂದೆ ಆಯ್ತು, ಇವಾಗ ಮುಂದೆ ಮಾಡ್ತಾವ್ರು ವಾಷಿಂಗ್. ಇಲ್ಲ ಆಗೋದ್ರೆ ಮುಗೀತು ಅಣ್ಣ. ಹಿಂದೆ ಎಲ್ಲ ಮುಗೀತಲ್ಲ ಅಣ್ಣ? ಹಿಂದೆ ಎಲ್ಲ ಮುಗೀತಲ್ಲ? ಹಾಂ, ಓಕೆ ಓಕೆ. ಹಾಂ, ಹುಡುಗಿ ಕಡೆಯವರಾ? ಹೌದೌದು, ಗಂಡಿನ ಕಡೆಯವ್ರು ನಾವು. ಸದ್ಯಕ್ಕೆ ಮದುವೆ ಎಲ್ಲ ಮುಗಿಸ್ಕೊಂಡು ಈಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಗಾಡಿ ಪೂಜೆ ಮಾಡ್ಸೋಕೆ ಹೂವು ತೊಗೊಬೇಕು. ಹೂವು ಅಂಗಡಿಲಿ ಎಲ್ಲ ಗೊತ್ತಿಲ್ಲ, ಹುಡುಕ್ಬೇಕು. ಪ್ಲಸ್ ಟಿಕೆಟ್ ತೊಗೊಬೇಕು. ಇವತ್ತು ಇನ್ನೊಂದ್ಸತಿ ದರ್ಶನ. ನಿನ್ನೆನೂ ಆಯಿತು, ಈಗ ನಮ್ಮೂರು ಬಾಯ್ಸ್ ಬಂದಾರ, ಅವ್ರ ಜೊತೆ ಮತ್ತೆ ಇನ್ನೊಂದ್ಸತಿ ದರ್ಶನ. ದರ್ಶನ ಮುಗಿಸ್ಕೊಂಬಂದು ಗಾಡಿ ಪೂಜೆ ಅಂತ ಪ್ಲಾನ್ ಇರೋದು. ಈ ವಿಡಿಯೋದಾಗ ನೀವು ಗಾಡಿ ಪೂಜೆ ಮಾಡೋರ್ಗು ಮಾತ್ರ ನೋಡ್ತೀರಾ, ಮತ್ತೆ ರಿಟರ್ನ್ ಬ್ಯಾಂಕ್ ಇಲ್ಲಿಂದ ಬೆಂಗಳೂರಿಗೆ ಹೋದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಈಗ ಬರ್ರಿ, ಫಸ್ಟ್ ಹೂವು ಅಂಗಡಿ ಹುಡ್ಕೊಮ. ಅಂಗಡಿ ಸಿಕ್ಕಿದ್ಮೇಲೆ ಹೂವು ಗಿವ ತಗೊಳೋದು. ಇನ್ ಕೇಸ್ ಇಲ್ಲ ಅಂದ್ರೆ ಚಿಕ್ಕದಾಗಿ ಯಾವ್ದನ್ನ ಕಟ್ಟಿರೋ ಹೂವು ತಗೊಳೋದು ಅಷ್ಟೇ. ಹಾಂ, ಸದ್ಯಕ್ಕೆ ದರ್ಶನ ಆಯಿತು. ಗಾಡಿ ಎತ್ಕೊಂಡು ಪೂಜೆಗೆ ಹೋಗ್ತಾ ಇದೀವಿ. ಇನ್ನೂರು ರೂಪಾಯಿ ಟಿಕೆಟ್ ತೊಗೊಂಡಿದ್ದೀವಿ. ಅದು ಹೊಸ ಗಾಡಿನ ಅಂತ ಕೇಳಿದ್ರು. ಇಲ್ಲ, ಹೊಸದೇ, ಬಟ್ ಬ್ರ್ಯಾಂಡ್ ನ್ಯೂ ಅಲ್ಲ, ಒಂದ್ ಎರಡು ತಿಂಗ್ಳು ಆಗದೆ ಅಂದ್ರೆ. ಆಯ್ತು ತಗೊಂಬೋಗಿ ಅಂದ್ರು. ಅದಕ್ಕೆ ಹೋಗ್ತಾ ಇದ್ದೀನಿ. ಏನ್ ಬಿಸ್ಲಪ್ಪ, ಎ ಸಿ ಇಲ್ದಿದ್ದು ಆಗಲ್ಲ, ಕಷ್ಟ ಜೀವನ. ನೋಡಿ ಟಿಕೆಟ್ ತೋರಿಸಿ, ಟಿಕೆಟ್ ನೋಡಿ ಕೊಟ್ರು, ಟೂ ಹಂಡ್ರೆಡ್ ರುಪೀಸು. ಮತ್ತೆ ದೇವ್ರದೊಂದು ಐಡಲ್ ಸ್ಟಿಕ್ಕರ್. ಅವ ಬರೋ ಸ್ಟಿಕ್ಕರ್ ಗಿಕ್ಕರ್ ತಗೊಂಡು ಅವ್ರನ್ನ ಕೇಳೋಣ. ಹಂಗೆ ರೈಟ್ ತಗೊಂಡು ಹಂಗೆ ಹೊಲ್ಟಾಗ್ಲಾ? ಟಚ್ ಆಗುತ್ತಾ? ಹೌದು ಹೌದು ಹೌದು. ಹಾಂ ಸರಿ. ವಾ ವಾ ವಾ, ಧರ್ಮಸ್ಥಳದಕ್ಕೆ ನಮ್ಮ ಗಾಡಿ. ಸದ್ಯಕ್ಕೆ ಗಾಡಿ ತಗೊಂಬಂದು ದೇವಸ್ಥಾನದ ಮುಂದಕ್ಕೆ ಹಾಕಿದ್ದೀವಿ. ಏನಂತೀರಾ, ಪೂಜಾರಿಗೆ ವೈಟ್ ಮಾ ಬಂದ್ರು ಪೂಜಾರಿ. ಇಟ್ಕೊಳ್ಳ ಅದನ್ನ. ಓ ಬಿಸಿಲು ಆತ ಇಲ್ಲ. ಸದ್ಯಕ್ಕೆ ಒಳಗಡೆ ಎಲ್ಲ ಕುಂಕುಮ ಇಟ್ಟರು, ಇಟ್ಟ ಇದಕ್ಕೆ ನೀರು ಹಾಕ್ತಾವ್ರೆಲ್ಲ.
ಇದಕ್ಕೆ ಸ್ವಲ್ಪ ಈ ಸ್ಟಿಕ್ಕರ್ಗೆ ಒಂದು ಇಟ್ಬಿಡೋಣ. ಕುಂಕುಮ,
ಗಂಧ ಕುಂಕುಮ ಅಲ್ಲ,
ಗಂಧ, ಸಾರಿ ಗಂಧ, ಸಾರಿ.
ನಾವು ಕುಂಕುಮ ಇಡೋದಿಲ್ಲ.
ಹಾಂ ಸಾಕು ಸಾಕು ಸಾಕು. ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಒಳ್ಳೇದಾಗಲಿ ಅಂತ. ಯಪ್ಪ ಸೆಕೆ ನೀರು ಆಗ್ತಾವ್ರೆ. ಬನ್ನಿ ಬನ್ನಿ ಅತ್ತಿ. ಬಾಬಾ ಈ ಬಿಸ್ಲಾಗಿ ನಿಂತ್ಕೊಂಡ್ರೆ ಆಗೋಯ್ತು ಕತೆ. ಅಟ್ ಲಾಸ್ಟ್ ಧರ್ಮಸ್ಥಳ ಒಂದು ಆಸೆ ಇತ್ತು.
ಫಸ್ಟ್ ಟೈಮ್ ಇದೆ ಬ್ರೋ, ನಾನು ಬಂದ ಬಂದಾಗೆಲ್ಲ ಇಷ್ಟು ಬೇಗ ಆಗಿದ್ದು ಅಷ್ಟೇ, ಇಪ್ಪತ್ತು ಇಪ್ಪತ್ತು ನಿಮಿಷ.
ಹಾಂ ಅಲ್ಲ, ನಾನು ಎಷ್ಟೊಂದು ದಿನ ಅನ್ಕೊಂತ ಇದ್ದೆ ಆ ಗಾಡಿ ಬಂದಾಗೂ ಗಾಡಿ ತಗೊಂಡೋಗಿ ಪೂಜೆ ಮಾಡಿಸ್ಬೇಕು.
ಹಾ ಹಾ
ಲಾಸ್ಟ್ ಟೈಮ್ ಬಂದಾಗ ಟೈಮ್ ಸಿಗಲಿಲ್ಲ ಪೂಜೆಗೆ, ಏನು ಜನ ಇದ್ರು ಅಂತೀರಾ.
ಹಾ
ಪೂಜೆಗೆ ಟಿಕೆಟ್ ಕೇಳಿದ್ರೆ ಇಲ್ಲ ಆಗಲ್ಲ ಅಂದ್ಬಿಟ್ರು.
ಹಾ
ಇವಾಗ ಖುಷಿ ಆಗ್ತದೆ ಗಾಡಿ ಪೂಜೆ ಮಾಡ್ಸಿದ್ನಿ ಅಂತ. ನೋಡ್ರಿ ಅವ್ನು ಹೆಂಗ್ ಒದ್ದಾಡ್ತಾವ ಪಾಪ ಅವನು, ಕಾಲ್ ನೋಡಿ ಹೆಂಗ್ ಡ್ಯಾನ್ಸ್ ಆಡಿಸ್ತಾವನೆ.
ನಿಂತ್ಕೊಂಡು.
ವಯಸ್ಸಾಗಿತ್ತು ಒಟ್ನಾಗ, ಇಬ್ಬರಿಗೂ ವಯಸ್ಸಾಗಿತ್ತು.
ಹಾ ವಯಸ್ಸಾಗಿತ್ತು.
ವಾ ತೆಗಿತಾನೆ ತೆಗಿತಾನೆ, ಅದೇ ಕೆಲ್ಸಕ್ಕೆ ಇರ್ತಾರಲ್ಲ.
ಕ್ಲೋಸ್ ಮಾಡ್ಬೇಕು ಬ್ರೋ. ಒಟ್ನಲ್ಲಿ ಇಷ್ಟ ಆತದೇ ಇಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ. ಬೆಳಗ್ಗೆನೆ ನಮ್ಮೂರು ಹುಡುಗರು ಇದು ಮಾಡ್ಬಿಟ್ಟಿದ್ದಾರೆ.
ಹಾಂ
ಏನಾಗ್ಬಿಟ್ಟು ಹೇಳ್ಬೇಕು ತಾನೆ, ಏನೊಂದು ಹೇಳಿಲ್ಲ.
ಹಾಂ
ಅವರು ದರ್ಶನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ಒಂದಿಬ್ರು ಅಂಟಿದೆ ಅಂತ ಅವರು ಗೊತ್ತಾಗಿದೆ ಹೋಗಲ್ಲ.
ಹೌದೌದು ಹೌದೌದು.
ನಾನು ಅವ್ರ ಡಿಪೆ ಅವ್ರ ಮೇಲೆ ಡಿಪೆಂಡ್ ಆಗಿ ಹೋಗ್ಬಿಟ್ಟಿದ್ದೆ. ಸರಿ ಬಿಡು.
ನಾನು ಅದಕ್ಕೆ ರಾತ್ರಿ ಒಂದ್ಸತಿ ಆಯ್ತು, ಬೆಳಿಗ್ಗೆ ಗಾಡಿ ಪೂಜೆ ಮಾಡಿಸ್ಬೇಕಲ್ಲ, ಬರೀ ಹಂಗೆ ಹೋದ್ರೆ ಹಂಗೆ ಅಂತ ನಮ್ಮೂರ್ ಬಾಯ್ಸ್ ಬಂದ್ರು.
ಹಾ ಹಾ ಬ್ರೋ ಏನ್ ಬ್ರೋ ಇಪ್ಪತ್ತು ನಿಮಿಷ ನೋಡ್ರಿ, ಹೋದ್ರಿ ಆಯ್ತು ದರ್ಶನ.
ಈ ನಾರ್ಮಲ್ ಆಗಿ ನಾವು ಅಲ್ಲಿ ಗೊತ್ತಿರೋ ಇದ್ರಲ್ಲ, ಫೈವ್ ಹಂಡ್ರೆಡ್ ಕೊಟ್ಟು ಒಳಗೆ ಹೊಂಟೋಗ್ತಾ ಇದ್ವಿ ಟಕ್ ಅಂತ.
ಹಾ ಹಾ ಬಟ್ ಹಾ ಏನಿಲ್ಲ, ಬರೀ ನಾವು ಎಲ್ಲಿ ನೀವು ಸುಮ್ಮನೆ ನೀವು ಓಡ್ತಾನೆ ಇದ್ದೀರಿ ನಡ್ಕೊಂಡು, ನೀವು ನಿಲ್ಸೇ ಇಲ್ಲ.
ಈಗೇನು ಅದು ಅವಶ್ಯಕತೆನೇ ಇಲ್ಲ. ಇಪ್ಪ ಹ್ಞೂ ಎಲ್ಲೂ ನಿಲ್ಸೇ ಇಲ್ಲ ನಾವು. ಒಟ್ಟಿನಲ್ಲಿ ಒಳ್ಳೆ ದರ್ಶನ ಆಯ್ತು.
ಬಟ್ ದೇವ್ರ ದೇವ್ರ ಮುಂದೆ ಕರೆಕ್ಟಾಗಿ ಎರಡು ಎರಡು ನಿಮಿಷ ಇತ್ತು.
ನಿಂತ್ಕೊಂಡು ಹೋಗೋ ಟೈಮ್ ಸಿಕ್ತು. ನಾರ್ಮಲ್ ತಳ್ಬಿಡೋರು.
ಹಾ ನಂಗೆ ಅವತ್ತು ಯಾರು ತಳ್ಳೇ ಇಲ್ಲ, ನಾನೇ ನಿಂತ್ಕೊಂಡು ಎಷ್ಟೊಂದು ಜಾಸ್ತಿ ದೇವ್ರ ಬೇಡಿಕೆ ಹಾಕ್ಬಾರ್ದು.
ಲಿಮಿಟ್ ಇರ್ತದೆ ಅದಕ್ಕೂ.
ತಿರ್ಗಿ ಅಮ್ಮನವ್ರ ದೇವಸ್ಥಾನ ಹತ್ರ ಸ್ವಲ್ಪ ಮೂವ್ ಮೂವ್ ಆಗ್ರಿ.
ಹಾಂ ನಮ್ದು ಇನ್ನೇನು ಗೊತ್ತಾ, ಲಾಸ್ಟಲ್ಲಿ ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ದು ಹನ್ನೆರಡು ಗಂಟೆ ಇದಾಗುತ್ತಂತೆ.
ಹಾ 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 ಅದೇ ಈಗ ಒಬ್ಬ ಕ್ಲೋಸಿಂಗ್ ಟೈಮು ಮಹಾಮಂಗಳಾರತಿ ಇದೆ ಹನ್ನೆರಡುವರೆ.
ಅವಾಗ ಬಂದೆ. ಹಾಂ ಬಂದಿದ್ದೀವಿ. ಇನ್ನು ಇಷ್ಟು ದೂರ ಬಂದು ಅಪರೂಪ ಏನು ಮನೆದು ಊರಾಗಿರೋ ದೇವಸ್ಥಾನ ಅಂದ್ರೆ ನಾಳೆ ಸ್ನಾನ ಮಾಡ್ಕೊಂಡು ಹೋಗೋಣ ಅನ್ಬೋದು.
ಹಾಂ ಹಾಂ ಊರಾಗಿರೋ ದೇವಸ್ಥಾನ.
ಇಷ್ಟು ದೂರ ಬಂದು ಹೋಗಿಲ್ಲ ಅಂದ್ರೆ ಬೇಜಾರು.
ಹಾಂ.
ಹ್ಞೂ ಸದ್ಯಕ್ಕೆ ಇಷ್ಟನಪ್ಪ ಈ ವಿಡಿಯೋದಾಗ ಗಾಡಿ ಪೂಜೆ ಮಾಡಿಸಿ ಅಯ್ಯಮ್ಮ ಇನ್ನೊಂದು ಇಂಟ್ರಾಗ ಒಂದು ಪೂಜೆ ಮಾಡಿಸ್ಬೇಕಿತ್ತು. ನೆಕ್ಸ್ಟ್ ಟೈಮ್ ಬಂದಾಗ ಧರ್ಮಸ್ಥಳಕ್ಕೆ ಇಂಟ್ರಾಕ ಪೂಜೆ ಮಾಡಿಸ್ಬೇಕು. ಒಟ್ನಾಗ ಏನ ಎಲ್ಲ ಅನ್ಕೊಂಡಂಗೆ ಆತದೆ. ಬಾಡಿಗೆ ಬಂದು ಪೂಜೆ ಮಾಡಿಸ್ಬೇಕು ಅನ್ಕೊಂಡಿದ್ದೆ, ಹಂಗೆ ಆಯ್ತು. ಎಲ್ಲ ದರ್ಶನ್ ಆದರ್ಶನ್ thanks ಹೇಳಕ್ಕೆ ಅವ್ನು ಮದುವೆ ಮಾಡ್ಕೊಂಡಿದ್ದಕ್ಕ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ, ಸಾಕು, ಒಂದು ಚಿಕ್ಕದಾಗಿರ್ತದೆ. ನಾನು ನೈಟು ದರ್ಶನ ಹೋಗಿದ್ದೆ. ಈ ವಿಡಿಯೋದಾಗ ನೀವು ಎರಡು ಸತಿ ದರ್ಶನ ಮಾಡಿದ್ ನೋಡಿದ್ದೀರಿ ನನ್ನ, ಪ್ಲಸ್ ಗಾಡಿ ಪೂಜೆ. ಬಾಬಾ ಸಾಕು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗುತ್ತೆ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care. Jai Shriram, Jai Anjaneya.